akashavanimysore F M ನೂರು ಪಾಯಿಂಟ್ ಆರು. ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ. ರಚನೆ ಡಾಕ್ಟರ್ ಎಸ್ ವಿ ನರಸಿಂಹನ್.
ಶ್ರೋತೃಗಳೇ, ಕಳೆದ ಸುಮಾರು ನಲವತ್ತು ವಾರಗಳಿಂದ ನೀವು ವಿವಿಧ ಪ್ರಭೇದಗಳಿಗೆ ಸೇರಿದಂತಹ ಹಕ್ಕಿಗಳ ಬಗ್ಗೆ ವಿವರಗಳನ್ನು ಒಂದೊಂದಾಗಿ ತಿಳಿದುಕೊಂಡಿದ್ದೀರಿ. ಹಕ್ಕಿಗಳು ಅಂದರೆ ಏನು? ಹಕ್ಕಿಗಳಿಂದ ನಮಗೆ ಏನು ಪ್ರಯೋಜನ? ಹಕ್ಕಿಗಳು ಹೇಗೆ ಹಾರುತ್ತವೆ? ಹಕ್ಕಿಗಳ ರೆಕ್ಕೆಯಲ್ಲಿ ವಿವಿಧ ಬಣ್ಣಗಳು ಬರುವುದು ಹೇಗೆ? ಹಕ್ಕಿಗಳು ಅವುಗಳ ಕುಟುಂಬವನ್ನು ಹೇಗೆ ನಡೆಸುತ್ತವೆ? ಹಕ್ಕಿಗಳು ಸಾವಿರಾರು ಮೈಲು ದೂರ ವಲಸೆ ಮಾಡುವುದು ಹೇಗೆ? ಈ ಎಲ್ಲ ವಿಷಯಗಳು ನಮ್ಮ ಕುತೂಹಲವನ್ನು ಕೆರಳಿಸುತ್ತವೆ. ಇದೆಲ್ಲ ವಿಚಾರಗಳನ್ನು ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ. ಹಕ್ಕಿಗಳಿಲ್ಲದ ಪ್ರಕೃತಿಯನ್ನು ಊಹಿಸಲು ಅಸಾಧ್ಯ. ಪಕ್ಷಿಗಳು ಮಾನವನ ವಿಕಾಸ ಮತ್ತು ಜೀವನದುದ್ದಕ್ಕೂ ಕಲೆ, ಶಿಲ್ಪ, ಸಾಹಿತ್ಯ ಮತ್ತು ಸಂಸ್ಕೃತಿ ಹೀಗೆ ಎಲ್ಲ ಸ್ತರಗಳಲ್ಲೂ ಸ್ಫೂರ್ತಿ ನೀಡಿವೆ. ಹಕ್ಕಿಗಳು ಹಾರುವುದನ್ನು ನೋಡುವಾಗ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಯಾರಿಗಾದರೂ ಕೂಡ ಅವುಗಳ ರೂಪ, ಅವು ಹಾರುವ ಲಾಲಿತ್ಯ, ಅವುಗಳ ಬಣ್ಣಗಳ ಅಂದ ಚಂದ ಇವೆಲ್ಲ ಹೇಗೆ ಆಶ್ಚರ್ಯ ಉಂಟು ಮಾಡುತ್ತವೆಯೋ ಹಾಗೆಯೇ ಅವುಗಳಂತೆ ನಮಗೂ ಹಾರಾಡಲು ಆಗುವುದಿಲ್ಲವಲ್ಲ ಎಂದು ಅಸೂಯೆಯೂ ಉಂಟಾಗುತ್ತದೆ. ಮೊದಲಿಗೆ ಇವತ್ತು ನಾವು ಹಕ್ಕಿಗಳು ಅಂದರೆ ಏನು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಹಕ್ಕಿಗಳು ಗರಿಗಳನ್ನು ಹೊಂದಿರುವ ಎರಡು ಕಾಲಿನ ಮೇಲೆ ನಡೆಯುವ ಪ್ರಾಣಿಗಳು ಎಂದು ಹೇಳಬಹುದು. ಈ ವಿಶ್ಲೇಷಣೆ ಇನ್ಯಾವ ಜೀವಿಗೂ ಅನ್ವಯಿಸುವುದಿಲ್ಲ. ವಿಜ್ಞಾನಿಗಳು ಹಕ್ಕಿಗಳು ಸರೀಸೃಪಗಳಿಂದ ವಿಕಾಸ ಹೊಂದಿ ಸುಮಾರು ನೂರ ಅರವತ್ತೈದು ಮಿಲಿಯ ವರ್ಷ ಅಂದರೆ ಹದಿನಾರು ಪಾಯಿಂಟ್ ಐದು ಕೋಟಿ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಸರೀಸೃಪಗಳ ಒಂದು ಕೊಂಬೆ ಕವಲೊಡೆದು ಉಗಮಗೊಂಡ ಜೀವಿಗಳೆಂದು ಹೇಳುತ್ತಾರೆ. ಹದಿನಾರೂವರೆ ಕೋಟಿ ವರ್ಷಗಳ ಹಿಂದೆ ಆರ್ಕಿಯೋಪ್ಟೆರಿಕ್ಸ್ ಲಿಥೋಗ್ರಾಫಿಕಾ ಎಂಬ ಒಂದು ಪ್ರಭೇದದ ಡೈನೋಸಾರ್ಗಳಿಂದ ಹಕ್ಕಿಗಳು ವಿಕಾಸ ಹೊಂದಿವೆ ಎನ್ನುತ್ತಾರೆ. ಮತ್ತೊಂದು ವಿಚಾರವನ್ನು ನೀವು ಗಮನಿಸಬೇಕು. ಗರಿಗಳು ನಮ್ಮ ಕೂದಲಿನಂತೆ ಕಂಡರೂ ಕೂದಲಿನ ರಚನೆಯೇ ಬೇರೆ, ಗರಿಗಳ ರಚನೆಯೇ ಬೇರೆ. ಗರಿಗಳಿರುವುದು ಹಕ್ಕಿಗಳಿಗೆ ಮಾತ್ರವಾದರೆ ಕೂದಲು ಸಸ್ತನಿಗಳಿಗೆ ಮಾತ್ರ ಇರುತ್ತದೆ. ಹಕ್ಕಿಗಳು ಮೊಟ್ಟೆ ಇಟ್ಟು ಕಾವು ಕೊಟ್ಟು ಗುಟುಕು ನೀಡಿ ಮರಿಗಳನ್ನು ಪೋಷಿಸಿದರೆ, ಸ್ತನಿಗಳು ನೇರವಾಗಿ ಮರಿಗಳನ್ನು ಹೆತ್ತು ಹಾಲುಣಿಸಿ ಅವುಗಳನ್ನು ಸಾಕುತ್ತವೆ. ಕಳೆದ ಹದಿನಾರು ಹದಿನೇಳು ಕೋಟಿ ವರ್ಷಗಳಿಂದ ಹಕ್ಕಿಗಳು ವಿಕಾಸಗೊಂಡು ಇಂದು ಸುಮಾರು ಎಂಟು ಸಾವಿರದ ಐನೂರು ವಿವಿಧ ಪ್ರಭೇದಗಳನ್ನು ಹೊಂದಿವೆ. ಅವುಗಳ ಕೊಕ್ಕು, ಕಾಲು, ರೆಕ್ಕೆ ಮುಂತಾದವು ವಿವಿಧ ರೀತಿಯ ಮಾರ್ಪಾಡುಗಳಾಗಿ ಅವುಗಳ ಆಹಾರ ಮತ್ತು ಗೂಡನ್ನು ಕಟ್ಟಲು ಬೇರೆ ಬೇರೆ ಸಾಮಗ್ರಿಗಳನ್ನು ಸಂಗ್ರಹಿಸಲು ಸಮರ್ಥವಾಗಿವೆ. ಹಕ್ಕಿಗಳಿಗೆ ಕಣ್ಣಿನ ದೃಷ್ಟಿ ನಮಗಿಂತ ಏನಿಲ್ಲವೆಂದರೂ ಇಪ್ಪತ್ತು ಪಟ್ಟು ಹೆಚ್ಚು. ಆದರೆ ಗ್ರಹಣ ಶಕ್ತಿ ಅಂದರೆ ವಾಸನೆಯನ್ನು ಗ್ರಹಿಸುವ ಶಕ್ತಿ ಬಹಳ ಕಡಿಮೆ.
ಇನ್ನು ಶಬ್ದಗ್ರಹಣ ಶಕ್ತಿ ಹಕ್ಕಿಗಳಿಗೆ ಬಹು ತೀವ್ರವಾಗಿದೆ. ಅದರಲ್ಲೂ ರಾತ್ರಿ ವೇಳೆ ಬೇಟೆಯಾಡುವ ಹಕ್ಕಿಗಳಿಗೆ ಇದು ಅವಶ್ಯ. ದಿನವಿಡೀ ಹಾರಾಡುವುದರಿಂದ ಬಹಳ ಶಕ್ತಿ ವ್ಯಯವಾಗುತ್ತದೆ. ಆದ್ದರಿಂದ ಹಕ್ಕಿಗಳು ಅದಕ್ಕೆ ತಕ್ಕಂತೆ ಪ್ರತಿದಿನ ತಮ್ಮ ದೇಹದ ಭಾರದ ಶೇಕಡ ಇಪ್ಪತ್ತರಿಂದ ಐವತ್ತರಷ್ಟು ಆಹಾರವನ್ನು ತಿನ್ನುತ್ತವೆ. ಮೂಲತಃ ಹಕ್ಕಿಗಳಿಗೆ ತರ್ಕಬದ್ಧವಾಗಿ ಆಲೋಚಿಸುವ ಶಕ್ತಿಯೇನೂ ಇಲ್ಲ. ಯಾವುದನ್ನು ನಾವು ಅವುಗಳ ಬುದ್ಧಿವಂತಿಕೆಯ ನಡವಳಿಕೆಗಳು ಎಂದು ಭಾವಿಸುತ್ತೇವೆಯೋ ಅವು ಹೆಚ್ಚಾಗಿ ಪಕ್ಷಿಗಳ ಹುಟ್ಟರಿವಿನ ಸಹಜ ಪ್ರಕೃತಿಯಾಗಿರುತ್ತವೆ. ಮುಂದಿನ ವಾರಗಳಲ್ಲಿ ಪಕ್ಷಿಗಳ ಇನ್ನೂ ವಿವಿಧ ವಿಷಯಗಳನ್ನು ತಿಳಿದುಕೊಳ್ಳೋಣ.
ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ ಕೇಳಿದಿರಿ. ರಚನೆ ಡಾಕ್ಟರ್ ಎಸ್ವಿ ನರಸಿಂಹನ್, ಪ್ರಸ್ತುತಿ ಜಿ ಶಾಂತಕುಮಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.